ಹಾಯ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಮನೆಯ ಹತ್ತಿರವೇ ಒಂದು ಕ್ರಿಕೆಟ್ ಮ್ಯಾಚ್ ನಡೀತಾ ಉಂಟು, ದೊಡ್ಡದೊಂದು. ನೋಡಿ ಯಾವ ರೀತಿ ಕ್ರಿಕೆಟ್ ಮ್ಯಾಚ್ ನಡೀತಾ ಉಂಟಂತ. ಟೂರ್ನಿಮೆಂಟ್ ಥರ ಆಡ್ತಾ ಇದ್ದಾರೆ. ಒಂದು 3 ಗಂಟೆಗೆ ಸ್ಟಾರ್ಟ್ ಆಗಿದೆ ಕ್ರಿಕೆಟ್ ಮ್ಯಾಚ್ ಆಗಲಿಕ್ಕೆ. ಇನ್ನೂ ಕೂಡ ಇವತ್ತು ನಿಂತೇ ಇಲ್ಲ ಕ್ರಿಕೆಟ್ ಮ್ಯಾಚ್. ಅಂತಹ ಒಂದು ಕ್ರಿಕೆಟ್ ಮ್ಯಾಚ್ ಅದು ಯಾವ ರೀತಿ ಎಂಡ್ ಆಗ್ತದೆ ಅಂತ ಗೊತ್ತಿಲ್ಲ. ಜಗಳದಲ್ಲಿ ಎಂಡ್ ಆಗ್ತದಾ ಅಥವಾ ಸುಖಾಂತಿ ಆಗ್ತದ ಅಂತ ಗೊತ್ತಿಲ್ಲ ಇನ್ನೂ ಕೂಡ. ಆದರೂ ಕೂಡ ನೋಡುವ, ನೀವು ಕೂಡ ನೋಡಿ ಬನ್ನಿ. ಒಂದು ಒಳ್ಳೆಯ ಒಂದು entertainment ಅಥವಾ ಒಂದು ಖುಷಿ ಆಗ್ತದೆ ನೋಡುವಾಗ. ನೋಡುವ ಬನ್ನಿ. ನೋಡಿ ಇಲ್ಲಿ ಇವರ ಕ್ರಿಕೆಟ್ ಮ್ಯಾಚ್ ಇದು.
ಕ್ರಿಕೆಟ್ ಮ್ಯಾಚ್ ಈ ಸಲ ಕಪ್ಪು ನಮ್ಮದೇ.
ನೋಡಿ ನೋಡಿ ಇವರ ವಿಕೆಟ್ ನೋಡಿ ಯಾವ ರೀತಿ ಇದೆ ಅಂತ. ಇದು ವಿಕೆಟ್,
ಅದು ನಮ್ಮ ಫ್ಯಾಷನ್ ಅದು.
ಇದು ವಿಕೆಟ್. ಮತ್ತೆ ಇಲ್ಲೊಂದು ವಿಕೆಟ್ ಉಂಟು ನೋಡಿ.
ಇದೊಂದು ಇದೊಂದು ಗುಜಿರಿ, ಅದು ಬ್ಯಾಟ್.
ನೋಡಿ ಇದು ಒಂದು ವಿಕೆಟ್.
ಬ್ಯಾಡ್ತಾಳೆ.
ಹಾಂ, ಈಗ ನಮ್ಮ ಬೌಲರ್ ನೋಡಿ, ಸ್ಪೀಡ್ ಬೌಲರ್ ಅಂತ ಇವನು.
ಅದ್ ನಾಲ್ಕು.
ಎಷ್ಟು ಸ್ಪೀಡ್ ಬಾಲ್ ಹಾಕ್ತಾನೆ ಅಂತ ನೋಡುವ. ಏ ರಿಯಾಜ್, ನೋಡಿ ಹೈ ಸ್ಪೀಡ್ ಡೈರೆಕ್ಟ್. ನಾವು ಸಂದಿರುವಾಗ ಹೇಳ್ತಾ ಇದ್ದೆವು ದಕ್ಕೀಸ್ ಅಂತ, ಅದೇ ರೀತಿ ಡೈರೆಕ್ಟ್. ಅಲ್ಲಿ ಬೌಲಿಂಗು ಅಲ್ಲ, ಈ ಕಡೆ ಥ್ರೋ ಕೂಡ ಅಲ್ಲ, ಅಂತಹ ಒಂದು ಸ್ಟೈಲ್ ನೋಡಿ. ನೋಡಿ, ಹಾಂ, ನೋ ಬಾಲ್ ಅಂತೆ ಅಲ್ಲ. ಇಲ್ಲಿ ತುಂಬ ರೂಲ್ಸ್ ಎಲ್ಲ ಉಂಟು, ಮತ್ತೆ ಬೇರೆ ಬೇರೆ ರೀತಿ ರೂಲ್ಸ್ ಎಲ್ಲ ಉಂಟು. 6 4ನ ಬಗ್ಗೆ ತುಂಬ ರೂಲ್ಸ್ ಉಂಟು. ಅದು ಏನಂತ ನೋಡ್ಬೋ ಈಗ, ಯಾವುದೆಲ್ಲ ರೂಲ್ಸ್ ಮಾಡ್ತಾರಂತ ನೋಡಿ. ಭಾರಿ ಇಂಟ್ರೆಸ್ಟಿಂಗ್ನಲ್ಲಿ ಮ್ಯಾಚ್ ನಡೀತಾ ಇದೆ ಇವರದು ಕ್ರಿಕೆಟ್ ಮ್ಯಾಚ್. ಅದರ ನಡುವೆ ಒಬ್ಬ ಸೈಕಲ್ ಕೂಡ ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಯಾವ ರೀತಿ ಮ್ಯಾಚ್ ನಡೀತದೆ, ಯಾವ ರೀತಿ ನೋಡಿ. ಒಂದು ಸೈಕಲ್ ಕೂಡ ನಮ್ಮ ಈ ಗ್ರೌಂಡಲ್ಲಿ ಪಿಚ್ ಮಧ್ಯೆ ಹೋಗ್ತಾ ಉಂಟು. ಇಂತಹ ಒಂದು ಸ್ಪೆಷಲ್ ಮ್ಯಾಚ್ ಇದು, ಸಾಧಾರಣದ ಮ್ಯಾಚ್ ಅಲ್ಲ. ಇಂತಹ ಮ್ಯಾಚ್ ಕೂಡ ನಮ್ಮ ಈ ಹಳ್ಳಿ ಹಳ್ಳಿಗಳಲ್ಲಿ ಮಾತ್ರ ನೋಡಲಿಕ್ಕೆ ಸಿಗ್ಬೋದು, ಬೇರೆ ಕಡೆ ನೋಡಲಿಕ್ಕೆ ಸಿಗುದು ಕೂಡ ಡೌಟು. ಅಂತಹ ಒಂದು ಮ್ಯಾಚ್ ನೋಡಿ. ಮತ್ತು ತುಂಬ ರೂಲ್ಸ್ ಇರ್ಬೋದು, ಅದೆಲ್ಲ ಇನ್ನು ನೋಡಬೇಕಷ್ಟೇ ಏನೆಲ್ಲ ರೂಲ್ಸ್ ಇದೆ ಅಂತ ಇವತ್ತು. ಅದೆಲ್ಲ ನೋಡ್ಕೊಂಡು ಬರುವ.
ಬೇಡ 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 ಬೇಡ. 2 3 ರನ್ ಎತ್ತರ ರನ್. ಮಂಜು
ಮನೋಜ, 6 ಎಲ್ಲಿಗೆ ಎಲ್ಲಿ ಉಂಟು?
ಮೊದಲ ಲೈನ್.
ಹಾಂ ನೋಡಿ, ಈ ಲೈನ್ 6 ನೋಡಿ, ಇದು 6 ಅಂತೆ. ಮತ್ತೆ ಔಟು ಹಾಂ ಎಲ್ಲಿ?
ಔಟಾ?
ಅಲ್ಲ ಹಾಗೆ ಅಲ್ಲ, ಯಾವ ಕಡೆ ಬಿದ್ದರೆ ಔಟು? ಅಲ್ಲಿಗೆ ಹೋದ್ರೆ ಎಲ್ಲ ಇಲ್ವಾ? ಎಲ್ಲ 6 ನೋ ಸ್ಕೋರಾ? ಮತ್ತೆ ಅಲ್ಲಿ ಆ ಕಡೆ ನೋಡುವ, ಇದು ನೋಡಿ, ಇದು ಲೈನ್ ಈಗ. ಹಾಂ, ಅಲ್ಲೊಂದು ಲೈನಲ್ಲಿದ್ದರು. ಇಲ್ಲಿ ಪಿಚ್ ಮಧ್ಯೆ ನಡ್ಕೊಂಡು ಬಂದರೂ ಕೂಡ ಹೇಳುವವರಿಲ್ಲ, ಕೇಳುವವರಿಲ್ಲ. ಅಂತಹ ಒಂದು ಮ್ಯಾಚ್. ವಿಕೆಟ್ ಎಷ್ಟು ಗಟ್ಟಿಯಾಗಿ ಎಸೆದ್ರು ಕೂಡ ಬೀಳಲಿಕ್ಕಿಲ್ಲ. ಬಾಲ್ ಪ್ಲಾಸ್ಟಿಕ್ನದ್ದು. ಹಾಂ ನೋಡಿ, ಅದು ಅಲ್ಲಿ ತನಕ ಹೋಗುವುದೇ ಡೌಟ್ ಗಾಲಿಯಲ್ಲಿ.
10 ರನ್, 14 ಟಾರ್ಗೆಟ್.
ನೋಡಿ, ಆ ಕಡೆ ಹೊಡೆದ ಒಟ್ರಾಸಿ ಎಲ್ಲ ಕಡೆ ಬೌಂಡ್ ಪಿಚ್. ಈ ಕಡೆ ನೋ ಸ್ಕೋರ್ ಅಂತೆ, ಈ ಕಡೆ ನೋ ಸ್ಕೋರ್ ಅಲ್ಲ, ಈ ಕಡೆ ಬಾಲ್ ಬಿದ್ದರೆ ಸಿಗ್ತದ, ಸಿಗುದು ಕೂಡ ಡೌಟು ನೋಡಿ. ಹಾಂ, ಇದಾ, ಹಾಂ ಓಕೆ ಅಲ್ಲೇ.
ಬ್ಯಾಟ್
ಹ್ಞೂ, ಅವನೊಬ್ಬ ಔಟ್ ಆಗುವುದೇ ಇಲ್ಲ ಆಗದಿಂದ.
ನೀನಾ
ಹ್ಞೂ ಹ್ಞೂ ನಮ್ಮ ಅಸ್ಪ ಸ್ಟಾರ್ ಈಗಾಗಲೇ ಅತ್ಯಂತ ವೇಗದ ಬೌಲರ್, ಡೈರೆಕ್ಟ್ ವಿಕೆಟಿಗೆ ನೋಡಿ. ಹ್ಞೂ,
ಕೀಪರ್.
ಈಗ ಚರ್ಚೆಯಾಗುವ ಸಂಭವ ನೋಡಿ.
ಕೀಪರ್ ಕೀಪರ್.
ಔಟಲ್ಲೆಲ್ಲ, ವಿಕೆಟ್ ಬಂತಲ್ಲೆಲ್ಲ. ಈಗ ವೈಡ್ ಅಲ್ವ ಇಲ್ವಾ ಅಂತ, ಈಗ ವೈಡ್ ಇಲ್ಲ.
ಇಲ್ಲ ಇಲ್ಲ, ಎಂತ ಗೇಮ್ ಅಂತ ಹಂಗೆ.
ಹಾಂ ಹಾಂ, ಇವನ್ ಕೂಡ ಔಟು ನೋಡಿ. ಬೊಹಲೆಲ್ಲ ಸಂದಾಗಿ ಉರುಳಿಕೊಂಡು ಹೋದ್ರು ಕೂಡ ವಿಕೆಟಿಗೆ, ವಿಕೆಟ್ ಬೀಳ್ದಿದ್ರು ತೊಂದರೆ ಇಲ್ಲ, ಬೆಲ್ಸೆಲ್ಲ ಬೀಳ್ಲಿಕ್ಕಿಲ್ಲ ಈಗ. ಹಾಂ ನೋಡ,
ಒಂದ್ ಬಾಲ್ ಚಂಡಿ
ಈಗ ಬ್ಯಾಟಿಂಗ್ಗೆ
ಅದು ಅಮೀರ್ ಭಾಯ್ ಮಗ, ಇದು ಅಮೀರ್ ಭಾಯ್
ಅದು ಚೆಲ್ಲಲು ಉಂಟಿಲ್ಲಲ್ಲ, ಎಲ್ಲರಿಗೂ ಗೊತ್ತುಂಟು. ಇನ್ನಾರು ನೋಕತಂಗ ಯಾರು ಇಲ್ಲ, ನಿಂಗಲ್ಲದೆ ನೋಕತಂಗ ಈ ಕಡೆ ಗೊತ್ತುಂಟ.
ಉಳ್ಳಾರ ಹೋಗಿದಾರೆ ಸುಮಾರು.
ಓನು ಇವನು ಎಲ್ಲಿ ಮೊಬೈಲ್ ಇಟ್ಕೊಂಡು ಹೋಗ್ತಾನೆ ಅಲ್ಲಿಗೆ ಬಂದು ಕೂತ್ಕೊಳ್ತಾನೆ ನೋಡಿ. ಆ ಒಂದು ವಿಡಿಯೋ ಬರ್ಬೇಕಂತೆ ಅದಕ್ಕೆ. ಇದಲ್ಲ ಎಂದ್ರೆ ದಿಚ್ಚಿರಲ್ಲ, ಏನೋ ದಿಚ್ಚಿರಲ್ಲ. ಹಾಂ, ಕೀಪರ ನೀನೆ?
ಕೀಪರ್.
ಹಾಂ ಹಾಂ ಹಾಂ.
ಹತ್ತಾಗಿದ ಮೂರನ್ನೇ ಓಡಿದ್ದು. ಮೂರನ್ನು ಓಡಿತ್ಲ ಪತ್ತೆ ಇಡು ಪೋ.
ಹ್ಞೂ ಹ್ಞೂ ಇನ್ನ
ಒಂದು ರನ್ ಅಷ್ಟೇ, 11. ವಿನ್. ಮತ್ತೊಂದು ಆವಾಗ.
ಏ ಇಪ್ಪ
ನಾನೆಂತ?
ಬಾಲ್ ಅದು ಬಾಲ್ ಆ ಕಡೆ ಹೋಗ್ತಾ ಉಂಟು.
ಅಲ್ಲ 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 ಅಲ್ಲ, ಅದ್ ಬೇರೆ, ಅದ್ ಬೇರೆಲಿ.
ಸಮಯ ಕಲ್ತು ಬಿಡಿ. ಹಾಂ ಹಾಂ, ಚೂರು ಇಡು ಇಡು ಇಡು.
ಅಲ್ಲಲ್ಲ, ಅಲ್ಲಿ ಬೆರ್ದೆ ಕಲ್ತುಂಟ್ಲಲ್ಲ.
ನಾ ಬೆದ್ದೆ ಕಲ್ಚುಂಟ್ಲಾ.
ನೋಡಿ, ಇಲ್ಲೊಂದು ಕೆಲಸ ಆಗ್ತಾ ಉಂಟು ನೋಡಿ.
ತಂದಿ ಕುಚ್ಚು ಬಂಡೆ.
ಯಾರು ಇಲ್ಲ ಅಂತ ನಲ್ಲಿ ಚಾಲು ಮಾಡೋದು. ಈಗ ಒಂದೇ ಓಟ ನೋಡಿ ಅಲ್ಲಿಂದ ನೋಡುವಾಗ.
ಒಂದೇ ವಾಟ, ಎರಡು ವಾಟ ಅಲ್ಲ.
ಈಗ ನಮ್ಮ ಫಯಾಜ್
ಈಗ ವಿಕೆಟ್ ಬೀಳ್ತಾನೆ.
ನೋಡಿ ನೋಡಿ ಮೆಲ್ಲಲ್ಲ, ಡೈರೆಕ್ಟ್ ನನ್ನ ಕೈಗೆ ಅದು ಬಾಲ್.
ಸೈಕಲ್
ಹಾಂ, ನಾ ಬಿರ್ಚಂಗಾಟ್ ನಾನಿಲ್ಲಲ್ಲ.
ಬ್ಯಾಟ್.
ಸ್ವಲ್ಪ ಮೇಲಿಂದ ಬಂದರೆ ಡೈರೆಕ್ಟ್ ಬಾಲ್ ದೇವರಿಗೆ ಬಾಲ್. ಹಾಂ, ವೃಕ್ಷದ ಅಡಿಗೆ ಡೈರೆಕ್ಟ್.
ಹಿಂದಿನ ಹೊಡೆತ. ಒಂದು ರನ್. ಬ್ಯಾಟ್ ಎಕ್ಸ್ಚೇಂಜ್. ಅಪ್ಪ ನನ್ನ ಚೆಸ್ ಬಾರ.
ಮನೋಜ ಬ್ಯಾಟಿಂಗ್.
ರೆಡಿ ಇಲ್ವಾ? ಒಂದು ರನ್ ಇಲ್ಲ ಆಯ್ತಾ?
ನಮ್ಮ ಗ್ರೌಂಡ್ ಎಷ್ಟು ದೊಡ್ಡದಿದೆ ನೋಡಿ, ಒಂದು ರೋಡಲ್ಲಿ ಮ್ಯಾಚ್ ಆಗ್ತಾ ಇರುವುದು ಇದು.
ನೆಕ್ಸ್ಟ್ ಮ್ಯಾಚ್ ಇರ್ಲಿ ಅಂತ.
ರೋಡಲ್ಲ, ಮಣ್ಣು.
ಹಾಂ, ಮಣ್ಣಿನ ರೋಡಂತೆ. ಹಾಂ, ಮಣ್ಣಿನ ರೋಡು, ಅಲ್ಲಿ ಅಲ್ಲಿ ಬಲ್ಲೆ, ಮಾವಿನ ಗಿಡ, ಬಾಳೆ ಗಿಡ, ಮತ್ತು ಇದು ವಿಕೆಟ್ ಮೇಲೆ ನಿಲ್ಲುವಂಥ ಜನ ಎಲ್ಲರೂ ಇದ್ದಾರೆ ಇಲ್ಲಿ. ಅದೇ ರೀತಿ ಅಂದರೆ ನೋಡಿ, ಇದೆಲ್ಲ ಬಲ್ಲೆ.
ಉಂಡನ್ ಕಟ್ಟರು ತಿಮ್ಮಂತಪ್ಪ ಸೋಡಾಡಿ.
ಇದು ಗೊತ್ತುಂಟಲ್ಲ ನಿಮಗೆ ಯಾವುದರ ಗಿಡ ಯಾವುದ್ರದ್ದು ಇದಂತ. ಇದು ಬೀಜ, ನಮ್ಮ ಕಡೆ ತಜಂಕ್ ಅಂತ ಹೇಳ್ತಾರೆ. ಇದರ ಬೀಜ ಉಂಟಲ್ಲ, ಓ ಇದರದ್ದು ಇದು ಒಣಗಿದ ಮೇಲೆ ಇದನ್ನು ಒಣಗಿಸ್ತಾರೆ. ಅದರ ಒಳಗೆ ಬೀಜ ಇರ್ತದೆ, ಅದನ್ನು ಪುಡಿ ಮಾಡಿ ಕಾಫಿಯಾಗಿ ಮಾಡಿ ಕುಡಿತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ ಹೇಳ್ತಾರೆ. ನಾನು ಕುಡಿಲಿಲ್ಲ ಇದುವರೆಗೂ, ನಿಮ್ಗೆ ಗೊತ್ತಿದ್ದರೆ ತಿಳಿಸಿ ಕಮೆಂಟ್ ಮೂಲಕ, ಆಯಿತಾ?
ಇದು ಎಂದಿರ್ಲ ಫಯಾಜ್. ಬೇಡ.
ಇದೆಲ್ಲ ವೀಡಿಯೋಗೋಸ್ಕರ ಆಯಿತಾ?
ಬಲ ಔಟ್ಲೆ.
ಬೊಬ್ಬೆ ಹೊಡೆಯೋದು. ಇಡ್ಲಾ ಬಾಲ್ ಇಡ್ಲಾ? ಆಯಿತು.
ಔಟು ನಿಮಗೆ ನೋಕಿಡಲ್ಲ ಔಟು.
ಈಗ ಇಬ್ಬರು ಅಣ್ಣ ತಮ್ಮಂದಿರಿಂದ ಸತ್ಯಾಗ್ರಹ ನಡೀತಾ ಇದೆ. ಒಬ್ಬ ಆ ಕಡೆ ವಿಕೆಟ್, ಒಬ್ಬ ಈ ಕಡೆ ವಿಕೆಟಲ್ಲಿ ಕೂತ್ಕೊಂಡಿದ್ದಾನೆ. ಒಬ್ಬ ಎದ್ದ. ನೋಡಿ, ಅಲ್ಲಿ ಒಬ್ಬ ವಿಕೆಟ್ ಮೇಲೆ ಇಲ್ಲಿ ಆಯ್ತು, ಇಲ್ಲಿ ಎದ್ದಾಯ್ತು. ಈಗ ಇಲ್ಲಿ ಬ್ಯಾಟಿಗೋಸ್ಕರ ಜಗಳ ಆಗ್ತಾ ಉಂಟು. ಇಬ್ಬರಿಂದ ನೋಡಿ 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 ಯಾವ ರೀತಿ ಆಗ್ತಾ ಉಂಟಂತ. ಅವನಿಗೆ ನಾಚಿಕೆ ಆಯ್ತು, ಅದಕ್ಕೆ ಹೋದ.
ಎಂದ್ರಲ್ಲ ಅಲಿಕ್ರೆ ಇಲ್ಲಿ ಅಲಿಕ್ರೆ ಇಲ್ಲಿ.
ನೋಡಿ
ಮಂಜ.
ಮತ್ತು ವಾಪಸ್ ಈಗಾಗಲೇ ರಾಜಿ ತೀರ್ಮಾನ ಆಯಿತು. ಈಗ ವಾಪಸ್ ನಮ್ಮ ರಿಯಾಜ್ ಬಾಲ್ ಹಾಕ್ತಾ ಇದ್ದಾನೆ, ಫಯಾಜ್ ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ. ನೋಡಿ, ಬೈಕು ಕೂಡ ಹೋಗ್ತದೆ, ಸೈಕಲ್ ಕೂಡ ಹೋಗ್ತದೆ. ನೀವು ನೋಡ್ಬೋದು ನೋಡಿ, ಬೈಕ್ ಹೋಗ್ತಾ ಉಂಟು, ಸೈಕಲ್ ಕೂಡ ಹೋಯಿತು, ಎಲ್ಲ ಹೋಗ್ತದೆ, ಬೆಕ್ಕಿನ ಮರಿ ಕೂಡ ಹೋಗ್ತದೆ. ಅಂತಹ ಒಂದು ಪಿಚ್ಚಿ, ವಿಚಿತ್ರ ಪಿಚ್ಚಿದು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಕಾಣುವಂಥದ್ದು ಇಂತಹ ಪಿಚ್ಚಿಗಳು.
ಎರಡು ತರಬಾರ್ದಂತಲ್ಲ.
ನೋಡಿ ನಮಗೆ ಹೇಗಿದೆ ಅಂತ ತಿಳಿಸಿ. ನಮ್ಮ ಈ ಲೋಕಲ್ ಕ್ರಿಕೆಟ್ ಮಕ್ಕಳದ್ದು ರಜೆ ಈಗಾಗಲೇ ವಿಸ್ತರಣೆಯಾಗಿದೆ. 8 ತಾರೀಕಿದ್ದದ್ದು 18 ತಾರೀಕು ತನಕ.
ಇವನ ಹೆಸರು ಮಂಜಪ್ಪ ಸೋಡ ನೆನಪಿಡಿ.
ಇನ್ನು ಯಾವ ಯಾವ ಪ್ರತಿಭೆಗಳು ಹೊರ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಉಂಟು ನೋಡಿ.
ಈಸಿ ಬಾಲ್.
ಎಲ್ಲ ರೀತಿಯ ಮ್ಯಾಚ್ಗಳಾಯಿತು. ಈಗ ಕೊನೆಗೆ ಮತ್ತೊಮ್ಮೆ ಕ್ರಿಕೆಟ್ ಮ್ಯಾಚ್, ಅದೇ ಕೊನೆಗೆ ಅದೇ ಹಳೆ ಮ್ಯಾಚಿಗೆ ಬಂದಿದ್ದಾರೆ. ರಜೆ ಮುಗೀತಾ ಬಂತಂತ.
ಆಕ್ಷನ್ ಇಲ್ಲ.
ಆದರೆ ಈಗ ಇನ್ನೂ 10 ದಿನ ಎಕ್ಸ್ಟೆಂಡ್ ಆಗಿದೆ ಅಂತೆ ರಜೆ, ನೋಡುವ.
ಒಡ್ಡಿ ಆಗುದಿಲ್ಲ, ಅವ್ನು ಸಿಕ್ಸ್ ಹೊಡಿತಾರೆ ಹೋಗುದಿಲ್ಲ. ಎರಡು ರನ್ ಆಯ್ತಾ? ಅಲ್ಲ, ಯೂಟ್ಯೂಬ್
ಒಂದೇ ಒಂದು ಬಾಲ್ ಮುಟ್ಲಿಕ್ಕೆ ಆಗ್ತಾ ಇಲ್ಲ
ಅಂತ ಮನುಷ್ಯನಿಗೆ
ಫಯಾಜ್ಗೆ.
ಎಲ್ಲರ ಎದುರು ಮೂರು ಮೂರು ಇಲ್ಲ ಬೇಡಿನ ಕಲಿ ಕಲಿ.
ತಮ್ಮನ ಬಾಲ್ ಅಣ್ಣನಿಗೆ ಮುಟ್ಲಿಕ್ಕೆ ಆಗ್ತಾ ಇಲ್ಲ. ನೋಡಿ, ಈಗ ಒಂದೇ ಹೊಡೆತ, ಒಂದು ಸ್ಕೋರ್ ಕೂಡ ಇಲ್ಲ ಆಯ್ತಾ, ಒಂದು ರನ್ ಕೂಡ ಇಲ್ಲ.
ಸ್ಕೋರ್ ಇಲ್ಲ ತರ ಉಂಟು ನೋಕುರು.
2 ರನ್ ಆಗಿದೆ ಅಂತೆ. ಓಹ್, ಈಗ ಹೊಡಿಬಡಿ ದಾಂಡಿಗನಾಗಿ ಹೊಡಿತಾ ಇದ್ದಾನೆ. 2 ರನ್, ಮತ್ತೆ 2 ರನ್. ಇವನಿಗೆ ಬ್ಯಾಟಿಂಗೇ ಇಲ್ಲ ಪಾಪ, ಅವನೇ ಬ್ಯಾಟಿಂಗ್ ಮಾಡುದು. ಅವನು ಒಂದು ರನ್ ನೋಡುದೇ ಇಲ್ಲ, 2 ರನ್ ನೋಡ್ತಾ ಇದ್ದಾನೆ. ಮನೋಜ, ನಿನಗೆ ಬ್ಯಾಟಿಂಗ್ ಸಿಗುದಿಲ್ವ ಇವತ್ತು? ಅವನು ಎರಡು ರನ್ ನೋಡ್ತಾ ಇದ್ದಾನೆ.
ಏನು ಅವ ಟೀಮಿಗೆ ಆಟ.
ಮತ್ತೆ ಈಗ ಸಿಂಗಲ್ ರನ್. ಪುಣ್ಯಕ್ಕೆ
ಬೆತ್ತಿಲ್ಲ ಬೆತ್ತಿಲ್ಲ.
ಇವರಿಗೆ ಹೇಗೆಂದರೆ ವಿಕೆಟ್ಗೆ ಬಿದ್ದರೆ ಸಾಕು, ಔಟೇ. ಅದು ಆ ಕಡೆ ಒಂದು ತಲುಪಿದ್ರೂ ತೊಂದರೆ ಇಲ್ಲ, ಇವರಿಗೆ ಔಟೇ.
ಬರದಾದ್ರೆ ಬಾರ ಸೀದಾ.
ಓಹ್ ನೋಡಿ
ಅದರ ಪೆದ್ದ.
ಹೇಗಾಯ್ತು ಇವತ್ತಿನ ವಿಡಿಯೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರುವವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಿಸಿ. ಅದೇ ರೀತಿ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಕೂಡ ಮತ್ತಷ್ಟು ವೀಡಿಯೋಸ್ಗಳು ನಿಮ್ಮ ಮುಂದೆ ಬರ್ತಾ ಇರ್ತದೆ, ಅಲ್ಲೇ ತನಕ ಕಾಯ್ತಾ ಇರಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ thank you, bye bye.